ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಲಾರಿ ಮಾಲೀಕರು ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಲಾರಿ ಮಾಲೀಕರ ಹೋರಾಟ ಹೇಗಿರಲಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಟೋಲ್ ಮತ್ತು ಡೀಸೆಲ್ ದುಬಾರಿ, ರಸ್ತೆಗಿಳಿಯಲ್ಲ ಲಾರಿ. ಸೋಮವಾರ ಮಧ್ಯರಾತ್ರಿಯಿಂದ ಲಾರಿ ಮುಷ್ಕರ ಫಿಕ್ಸ್. ದುಬಾರಿ, ಏನ್ ಕೇಳಿದ್ರೂ ದುಬಾರಿ. ಬೆಲೆ ಏರಿಕೆ ಜನರ ಜೇಬನ್ನ ಸುಡ್ತಿದೆ. ಡೀಸೆಲ್ ದರ ಹಾಗೂ ಟೋಲ್ ಶುಲ್ಕ ಹೆಚ್ಚಳ ವಿರೋಧಿಸಿ ಲಾರಿ ಮಾಲೀಕರು ರೊಚ್ಚಿಗೆದ್ದಿದ್ದಾರೆ. ನಾಳೆಯಿಂದ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ರಾಜ್ಯ ಲಾರಿ ಮಾಲೀಕರ ಸಂಘ ಕರೆ ನೀಡಿದೆ. ಸರ್ಕಾರ ಡೀಸೆಲ್ ದರ ಹೆಚ್ಚಿಸಿದೆ ಎಂದು ಆರೋಪಿಸಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಏಪ್ರಿಲ್ 14ರವರೆಗೆ ಸರ್ಕಾರಕ್ಕೆ ಸಮಯ ಕೊಟ್ಟಿರುವ ರಾಜ್ಯ ಮಾಲೀಕರ ಸಂಘ ನಾಳೆ ಮಧ್ಯರಾತ್ರಿಯಿಂದ ಮುಷ್ಕರ ಆರಂಭಿಸಲು ಸಜ್ಜಾಗಿದೆ. ರಾಜ್ಯದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಲಾರಿಗಳಿದ್ದು ಮುಷ್ಕರಕ್ಕೆ ಬೆಂಬಲಿಸುವ ಮೂಲಕ ಸಂಚಾರವನ್ನು ಸ್ಥಗಿತಗೊಳಿಸಿವೆ. ಹೊರ ರಾಜ್ಯಗಳಿಂದಲೂ ಲಾರಿಗಳನ್ನ ಬರುವುದಕ್ಕೆ ಬಿಡಲ್ಲ ಎಂದಿರುವ ಲಾರಿ ಸಂಘ ಅಧ್ಯಕ್ಷ ಷಣ್ಮುಖಪ್ಪ ಸರ್ಕಾರಕ್ಕೆ ನಾಳೆ ಸಂಜೆ ತನಕ ಸಮಯ ನೀಡಿದ್ದೇವೆ ಎಂದಿದ್ದಾರೆ.
ಕರ್ನಾಟಕ ಸ್ಟೇಟ್ ಅಲ್ಲಿ 6 ತಿಂಗಳ ಒಳಗಡೆ 5 ರೂಪಾಯಿ 50 ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸರ್ಕಾರ ಬೊಕ್ಕಿಶಕ್ಕೆ ಬಹಳ ದೊಡ್ಡ ಲಾಸ್ ಆಗುತ್ತೆ. ಕಾರಣ ಏನಂದ್ರೆ, ನಿರ್ರಾಜ್ಯಗಳಿಂದ ಸುಮಾರು 50,000 ಗಾಡಿ ಮೇಲೆ ಕರ್ನಾಟಕ, ಎಂಟೈರ್ ಕರ್ನಾಟಕದಲ್ಲಿ ಡೀಸೆಲ್ ಇಟ್ಕೊಂಡು ಹೋಗ್ತಾ ಇದ್ರು. ಅವರಿಷ್ಟ ಏನ ಮಾಡಲಿ. ಆದ್ರೆ 5 ರೂಪಾಯಿ 50 ಪೈಸಾ ಒಂದೇ ಸಲ ಹೊರೆ ಕೊಟ್ಟಿದ್ದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಲಾರಿ ಮಾಲೀಕರಿಗೆ, ಸಾಮಾನ್ಯ ಜನಕ್ಕೆ, ರೈತರಿಗೆ, ಟ್ರಾಕ್ಟರ್ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಬಹಳ ದೊಡ್ಡ ಹೊಡೆತ ಆಗುತ್ತೆ ಇದರಿಂದ.
ಡೀಸೆಲ್ ದರ ಹೆಚ್ಚಳ ಮಾತ್ರವಲ್ಲದೆ ಹಲವು ಬೇಡಿಕೆಗಳನ್ನ ಲಾರಿ ಮಾಲೀಕರು ಮುಂದಿಟ್ಟು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಇನ್ನು ಇವರ ಹೋರಾಟಕ್ಕೆ airport taxi association, petroleum association, ಅಕ್ಕಿ, ತರಕಾರಿ ಸೇರಿದಂತೆ ಎಲ್ಲಾ ಸರಕು ಸಾಗಣೆ ವಾಹನಗಳು ಮುಷ್ಕರಕ್ಕೆ ಬೆಂಬಲ ನೀಡಿವೆ.
ಇವರು ಟೋಲ್ ಹಾಕಿದ್ರೆ ಯಾವ ತರ ನ್ಯಾಯ? ಸುಮಾರು 18 ಜಾಗದಲ್ಲಿ ಟೋಲ್ ಹಾಕಿ ಬಣ್ಣ ಬಡಿದು ಬಿಟ್ಟು, ಸ್ಟೇಟ್ ರೋಡ್ಗೆ ಬಣ್ಣ ಬಡಿದು ಬಿಟ್ಟು ಸುಂಕ ಕಲೆಕ್ಟ್ ಮಾಡೋದು ಅದು ಯಾವ ತರ ನ್ಯಾಯ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದೇ ತರ ಈ ಮೀಡಿಯಂ ಗೂಡ್ಸ್ ವೆಹಿಕಲ್ ನ 5 ಗಂಟೆ ಮೇಲೆ ಒಳಗಡೆ ಬಿಡಲ್ಲ. ಹೆಂಗ ಅವರು ಡ್ರೈವರ್ಸ್ ಪರಿಸ್ಥಿತಿ? 10 ಗಂಟೆ 20 ಗಂಟೆ ಗಾಡಿಯಲ್ಲಿ ಕುತ್ಕೊಂಡು ಏನು ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ನಾಳೆ ಮಧ್ಯರಾತ್ರಿಯಿಂದಲೇ ಲಾರಿ ಮಾಲೀಕರ ಸಂಘ ಹೋರಾಟ ಶುರುವಾಗಲಿದೆ. ಕರ್ನಾಟಕದಲ್ಲಿ ಲಾರಿಗಳ ಸಂಚಾರ ಸಂಪೂರ್ಣ ಸ್ತಬ್ಧವಾಗುತ್ತಾ ಕಾದು ನೋಡಬೇಕಾಗಿದೆ. ದೀಪ್ತಿ ತೋಲ್ಪಾಡಿ, republic Kannada, ಬೆಂಗಳೂರು.
ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಲಾರಿ ಮಾಲೀಕರು ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಲಾರಿ ಮಾಲೀಕರ ಹೋರಾಟ ಹೇಗಿರಲಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಟೋಲ್ ಮತ್ತು ಡೀಸೆಲ್ ದುಬಾರಿ, ರಸ್ತೆಗಿಳಿಯಲ್ಲ ಲಾರಿ. ಸೋಮವಾರ ಮಧ್ಯರಾತ್ರಿಯಿಂದ ಲಾರಿ ಮುಷ್ಕರ ಫಿಕ್ಸ್. ದುಬಾರಿ, ಏನ್ ಕೇಳಿದ್ರೂ ದುಬಾರಿ. ಬೆಲೆ ಏರಿಕೆ ಜನರ ಜೇಬನ್ನ ಸುಡ್ತಿದೆ. ಡೀಸೆಲ್ ದರ ಹಾಗೂ ಟೋಲ್ ಶುಲ್ಕ ಹೆಚ್ಚಳ ವಿರೋಧಿಸಿ ಲಾರಿ ಮಾಲೀಕರು ರೊಚ್ಚಿಗೆದ್ದಿದ್ದಾರೆ. ನಾಳೆಯಿಂದ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ರಾಜ್ಯ ಲಾರಿ ಮಾಲೀಕರ ಸಂಘ ಕರೆ ನೀಡಿದೆ. ಸರ್ಕಾರ ಡೀಸೆಲ್ ದರ ಹೆಚ್ಚಿಸಿದೆ ಎಂದು ಆರೋಪಿಸಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಏಪ್ರಿಲ್ 14ರವರೆಗೆ ಸರ್ಕಾರಕ್ಕೆ ಸಮಯ ಕೊಟ್ಟಿರುವ ರಾಜ್ಯ ಮಾಲೀಕರ ಸಂಘ ನಾಳೆ ಮಧ್ಯರಾತ್ರಿಯಿಂದ ಮುಷ್ಕರ ಆರಂಭಿಸಲು ಸಜ್ಜಾಗಿದೆ. ರಾಜ್ಯದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಲಾರಿಗಳಿದ್ದು ಮುಷ್ಕರಕ್ಕೆ ಬೆಂಬಲಿಸುವ ಮೂಲಕ ಸಂಚಾರವನ್ನು ಸ್ಥಗಿತಗೊಳಿಸಿವೆ. ಹೊರ ರಾಜ್ಯಗಳಿಂದಲೂ ಲಾರಿಗಳನ್ನ ಬರುವುದಕ್ಕೆ ಬಿಡಲ್ಲ ಎಂದಿರುವ ಲಾರಿ ಸಂಘ ಅಧ್ಯಕ್ಷ ಷಣ್ಮುಖಪ್ಪ ಸರ್ಕಾರಕ್ಕೆ ನಾಳೆ ಸಂಜೆ ತನಕ ಸಮಯ ನೀಡಿದ್ದೇವೆ ಎಂದಿದ್ದಾರೆ.
ಕರ್ನಾಟಕ ಸ್ಟೇಟ್ ಅಲ್ಲಿ 6 ತಿಂಗಳ ಒಳಗಡೆ 5 ರೂಪಾಯಿ 50 ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸರ್ಕಾರ ಬೊಕ್ಕಿಶಕ್ಕೆ ಬಹಳ ದೊಡ್ಡ ಲಾಸ್ ಆಗುತ್ತೆ. ಕಾರಣ ಏನಂದ್ರೆ ನಿರ್ರಾಜ್ಯಗಳಿಂದ ಸುಮಾರು 50,000 ಗಾಡಿ ಮೇಲೆ ಕರ್ನಾಟಕ, ಎಂಟೈರ್ ಕರ್ನಾಟಕದಲ್ಲಿ ಡೀಸೆಲ್ ಇಟ್ಕೊಂಡು ಹೋಗ್ತಾ ಇದ್ರು. ಅವರಿಷ್ಟ ಏನ ಮಾಡಲಿ. ಆದ್ರೆ 5 ರೂಪಾಯಿ 50 ಪೈಸಾ ಒಂದೇ ಸಲ ಹೊರೆ ಕೊಟ್ಟಿದ್ದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಲಾರಿ ಮಾಲೀಕರಿಗೆ, ಸಾಮಾನ್ಯ ಜನಕ್ಕೆ, ರೈತರಿಗೆ, ಟ್ರಾಕ್ಟರ್ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಬಹಳ ದೊಡ್ಡ ಹೊಡೆತ ಆಗುತ್ತೆ ಇದರಿಂದ.
ಡೀಸೆಲ್ ದರ ಹೆಚ್ಚಳ ಮಾತ್ರವಲ್ಲದೆ ಹಲವು ಬೇಡಿಕೆಗಳನ್ನ ಲಾರಿ ಮಾಲೀಕರು ಮುಂದಿಟ್ಟು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಇನ್ನು ಇವರ ಹೋರಾಟಕ್ಕೆ airport taxi association, petroleum association, ಅಕ್ಕಿ, ತರಕಾರಿ ಸೇರಿದಂತೆ ಎಲ್ಲಾ ಸರಕು ಸಾಗಣೆ ವಾಹನಗಳು ಮುಷ್ಕರಕ್ಕೆ ಬೆಂಬಲ ನೀಡಿವೆ.
ಇವರು ಟೋಲ್ ಹಾಕಿದ್ರೆ ಯಾವ ತರ ನ್ಯಾಯ? ಸುಮಾರು 18 ಜಾಗದಲ್ಲಿ ಟೋಲ್ ಹಾಕಿ ಬಣ್ಣ ಬಡಿದು ಬಿಟ್ಟು, ಸ್ಟೇಟ್ ರೋಡ್ಗೆ ಬಣ್ಣ ಬಡಿದು ಬಿಟ್ಟು ಸುಂಕ ಕಲೆಕ್ಟ್ ಮಾಡೋದು ಅದು ಯಾವ ತರ ನ್ಯಾಯ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದೇ ತರ ಈ ಮೀಡಿಯಂ ಗೂಡ್ಸ್ ವೆಹಿಕಲ್ ನ 5 ಗಂಟೆ ಮೇಲೆ ಒಳಗಡೆ ಬಿಡಲ್ಲ. ಹೆಂಗ ಅವರು ಡ್ರೈವರ್ಸ್ ಪರಿಸ್ಥಿತಿ 10 ಗಂಟೆ 20 ಗಂಟೆ ಗಾಡಿಯಲ್ಲಿ ಕುತ್ಕೊಂಡು ಏನು ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ನಾಳೆ ಮಧ್ಯರಾತ್ರಿಯಿಂದಲೇ ಲಾರಿ ಮಾಲೀಕರ ಸಂಘ ಹೋರಾಟ ಶುರುವಾಗಲಿದೆ. ಕರ್ನಾಟಕದಲ್ಲಿ ಲಾರಿಗಳ ಸಂಚಾರ ಸಂಪೂರ್ಣ ಸ್ತಬ್ಧವಾಗುತ್ತಾ ಕಾದು ನೋಡಬೇಕಾಗಿದೆ. ದೀಪ್ತಿ ತೋಲ್ಪಾಡಿ, republic Kannada, ಬೆಂಗಳೂರು.
ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಲಾರಿ ಮಾಲೀಕರು ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಲಾರಿ ಮಾಲೀಕರ ಹೋರಾಟ ಹೇಗಿರಲಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಟೋಲ್ ಮತ್ತು ಡೀಸೆಲ್ ದುಬಾರಿ, ರಸ್ತೆಗಿಳಿಯಲ್ಲ ಲಾರಿ. ಸೋಮವಾರ ಮಧ್ಯರಾತ್ರಿಯಿಂದ ಲಾರಿ ಮುಷ್ಕರ ಫಿಕ್ಸ್. ದುಬಾರಿ, ಏನ್ ಕೇಳಿದ್ರೂ ದುಬಾರಿ. ಬೆಲೆ ಏರಿಕೆ ಜನರ ಜೇಬನ್ನ ಸುಡ್ತಿದೆ. ಡೀಸೆಲ್ ದರ ಹಾಗೂ ಟೋಲ್ ಶುಲ್ಕ ಹೆಚ್ಚಳ ವಿರೋಧಿಸಿ ಲಾರಿ ಮಾಲೀಕರು ರೊಚ್ಚಿಗೆದ್ದಿದ್ದಾರೆ. ನಾಳೆಯಿಂದ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ರಾಜ್ಯ ಲಾರಿ ಮಾಲೀಕರ ಸಂಘ ಕರೆ ನೀಡಿದೆ.
ಸರ್ಕಾರ ಡೀಸೆಲ್ ದರ ಹೆಚ್ಚಿಸಿದೆ ಎಂದು ಆರೋಪಿಸಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಏಪ್ರಿಲ್ 14ರವರೆಗೆ ಸರ್ಕಾರಕ್ಕೆ ಸಮಯ ಕೊಟ್ಟಿರುವ ರಾಜ್ಯ ಮಾಲೀಕರ ಸಂಘ ನಾಳೆ ಮಧ್ಯರಾತ್ರಿಯಿಂದ ಮುಷ್ಕರ ಆರಂಭಿಸಲು ಸಜ್ಜಾಗಿದೆ. ರಾಜ್ಯದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಲಾರಿಗಳಿದ್ದು ಮುಷ್ಕರಕ್ಕೆ ಬೆಂಬಲಿಸುವ ಮೂಲಕ ಸಂಚಾರವನ್ನು ಸ್ಥಗಿತಗೊಳಿಸಿವೆ. ಹೊರ ರಾಜ್ಯಗಳಿಂದಲೂ ಲಾರಿಗಳನ್ನು ಬರುವುದಕ್ಕೆ ಬಿಡಲ್ಲ ಎಂದಿರುವ ಲಾರಿ ಸಂಘ ಅಧ್ಯಕ್ಷ ಷಣ್ಮುಖಪ್ಪ ಸರ್ಕಾರಕ್ಕೆ ನಾಳೆ ಸಂಜೆ ತನಕ ಸಮಯ ನೀಡಿದ್ದೇವೆ ಎಂದಿದ್ದಾರೆ.
ಕರ್ನಾಟಕ ಸ್ಟೇಟ್ ಅಲ್ಲಿ 6 ತಿಂಗಳ ಒಳಗಡೆ 5 ರೂಪಾಯಿ 50 ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸರ್ಕಾರ ಬೊಕ್ಕಿಶಕ್ಕೆ ಬಹಳ ದೊಡ್ಡ ಲಾಸ್ ಆಗುತ್ತೆ. ಕಾರಣ ಏನಂದ್ರೆ ನಿರ್ರಾಜ್ಯಗಳಿಂದ ಸುಮಾರು 50,000 ಗಾಡಿ ಮೇಲೆ ಕರ್ನಾಟಕ, ಎಂಟೈರ್ ಕರ್ನಾಟಕದಲ್ಲಿ ಡೀಸೆಲ್ ಇಟ್ಕೊಂಡು ಹೋಗ್ತಾ ಇದ್ರು. ಅವರಿಷ್ಟ ಏನ ಮಾಡಲಿ. ಆದ್ರೆ 5 ರೂಪಾಯಿ 50 ಪೈಸಾ ಒಂದೇ ಸಲ ಹೊರೆ ಕೊಟ್ಟಿದ್ದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಲಾರಿ ಮಾಲೀಕರಿಗೆ, ಸಾಮಾನ್ಯ ಜನಕ್ಕೆ, ರೈತರಿಗೆ, ಟ್ರಾಕ್ಟರ್ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಬಹಳ ದೊಡ್ಡ ಹೊಡೆತ ಆಗುತ್ತೆ ಇದರಿಂದ.
ಡೀಸೆಲ್ ದರ ಹೆಚ್ಚಳ ಮಾತ್ರವಲ್ಲದೆ ಹಲವು ಬೇಡಿಕೆಗಳನ್ನ ಲಾರಿ ಮಾಲೀಕರು ಮುಂದಿಟ್ಟು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಇನ್ನು ಇವರ ಹೋರಾಟಕ್ಕೆ airport taxi association, petroleum association, ಅಕ್ಕಿ, ತರಕಾರಿ ಸೇರಿದಂತೆ ಎಲ್ಲಾ ಸರಕು ಸಾಗಣೆ ವಾಹನಗಳು ಮುಷ್ಕರಕ್ಕೆ ಬೆಂಬಲ ನೀಡಿವೆ.
ಇವರು ಟೋಲ್ ಹಾಕಿದ್ರೆ ಯಾವ ತರ ನ್ಯಾಯ? ಸುಮಾರು 18 ಜಾಗದಲ್ಲಿ ಟೋಲ್ ಹಾಕಿ ಬಣ್ಣ ಬಡಿದು ಬಿಟ್ಟು, ಸ್ಟೇಟ್ ರೋಡ್ಗೆ ಬಣ್ಣ ಬಡಿದು ಬಿಟ್ಟು ಸುಂಕ ಕಲೆಕ್ಟ್ ಮಾಡೋದು ಅದು ಯಾವ ತರ ನ್ಯಾಯ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದೇ ತರ ಈ ಮೀಡಿಯಂ ಗೂಡ್ಸ್ ವೆಹಿಕಲ್ ನ 5 ಗಂಟೆ ಮೇಲೆ ಒಳಗಡೆ ಬಿಡಲ್ಲ. ಹೆಂಗ ಅವರು ಡ್ರೈವರ್ಸ್ ಪರಿಸ್ಥಿತಿ 10 ಗಂಟೆ 20 ಗಂಟೆ ಗಾಡಿಯಲ್ಲಿ ಕುತ್ಕೊಂಡು ಏನು ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ನಾಳೆ ಮಧ್ಯರಾತ್ರಿಯಿಂದಲೇ ಲಾರಿ ಮಾಲೀಕರ ಸಂಘ ಹೋರಾಟ ಶುರುವಾಗಲಿದೆ. ಕರ್ನಾಟಕದಲ್ಲಿ ಲಾರಿಗಳ ಸಂಚಾರ ಸಂಪೂರ್ಣ ಸ್ತಬ್ಧವಾಗುತ್ತಾ ಕಾದು ನೋಡಬೇಕಾಗಿದೆ. ದೀಪ್ತಿ ತೋಲ್ಪಾಡಿ, republic Kannada, ಬೆಂಗಳೂರು.
ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಲಾರಿ ಮಾಲೀಕರು ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಲಾರಿ ಮಾಲೀಕರ ಹೋರಾಟ ಹೇಗಿರಲಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಟೋಲ್ ಮತ್ತು ಡೀಸೆಲ್ ದುಬಾರಿ, ರಸ್ತೆಗಿಳಿಯಲ್ಲ ಲಾರಿ. ಸೋಮವಾರ ಮಧ್ಯರಾತ್ರಿಯಿಂದ ಲಾರಿ ಮುಷ್ಕರ ಫಿಕ್ಸ್. ದುಬಾರಿ, ಏನ್ ಕೇಳಿದ್ರೂ ದುಬಾರಿ. ಬೆಲೆ ಏರಿಕೆ ಜನರ ಜೇಬನ್ನ ಸುಡುತ್ತಿದೆ. ಡೀಸೆಲ್ ದರ ಹಾಗೂ ಟೋಲ್ ಶುಲ್ಕ ಹೆಚ್ಚಳ ವಿರೋಧಿಸಿ ಲಾರಿ ಮಾಲೀಕರು ರೊಚ್ಚಿಗೆದ್ದಿದ್ದಾರೆ. ನಾಳೆಯಿಂದ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ರಾಜ್ಯ ಲಾರಿ ಮಾಲೀಕರ ಸಂಘ ಕರೆ ನೀಡಿದೆ. ಸರ್ಕಾರ ಡೀಸೆಲ್ ದರ ಹೆಚ್ಚಿಸಿದೆ ಎಂದು ಆರೋಪಿಸಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಏಪ್ರಿಲ್ 14ರವರೆಗೆ ಸರ್ಕಾರಕ್ಕೆ ಸಮಯ ಕೊಟ್ಟಿರುವ ರಾಜ್ಯ ಮಾಲೀಕರ ಸಂಘ ನಾಳೆ ಮಧ್ಯರಾತ್ರಿಯಿಂದ ಮುಷ್ಕರ ಆರಂಭಿಸಲು ಸಜ್ಜಾಗಿದೆ. ರಾಜ್ಯದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಲಾರಿಗಳಿದ್ದು ಮುಷ್ಕರಕ್ಕೆ ಬೆಂಬಲಿಸುವ ಮೂಲಕ ಸಂಚಾರವನ್ನು ಸ್ಥಗಿತಗೊಳಿಸಿವೆ. ಹೊರ ರಾಜ್ಯಗಳಿಂದಲೂ ಲಾರಿಗಳನ್ನು ಬರುವುದಕ್ಕೆ ಬಿಡಲ್ಲ ಎಂದಿರುವ ಲಾರಿ ಸಂಘ ಅಧ್ಯಕ್ಷ ಷಣ್ಮುಖಪ್ಪ ಸರ್ಕಾರಕ್ಕೆ ನಾಳೆ ಸಂಜೆ ತನಕ ಸಮಯ ನೀಡಿದ್ದೇವೆ ಎಂದಿದ್ದಾರೆ.
ಕರ್ನಾಟಕ ಸ್ಟೇಟ್ ಅಲ್ಲಿ 6 ತಿಂಗಳ ಒಳಗಡೆ 5 ರೂಪಾಯಿ 50 ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ.
ಇದರಿಂದ ಸರ್ಕಾರ ಬೊಕ್ಕಿಶಕ್ಕೆ ಬಹಳ ದೊಡ್ಡ ಲಾಸ್ ಆಗುತ್ತೆ. ಕಾರಣ ಏನಂದ್ರೆ, ನಿರ್ರಾಜ್ಯಗಳಿಂದ ಸುಮಾರು 50,000 ಗಾಡಿ ಮೇಲೆ ಕರ್ನಾಟಕ, ಎಂಟೈರ್ ಕರ್ನಾಟಕದಲ್ಲಿ ಡೀಸೆಲ್ ಹಿಡ್ಕೊಂಡು ಹೋಗ್ತಾ ಇದ್ರು. ಅವರಿಷ್ಟ ಏನ ಮಾಡಲಿ. ಆದ್ರೆ 5 ರೂಪಾಯಿ 50 ಪೈಸಾ ಒಂದೇ ಸಲ ಹೊರೆ ಕೊಟ್ಟಿದ್ದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಲಾರಿ ಮಾಲೀಕರಿಗೆ, ಸಾಮಾನ್ಯ ಜನಕ್ಕೆ, ರೈತರಿಗೆ, ಟ್ರಾಕ್ಟರ್ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಬಹಳ ದೊಡ್ಡ ಹೊಡೆತ ಆಗುತ್ತೆ ಇದರಿಂದ.
ಡೀಸೆಲ್ ದರ ಹೆಚ್ಚಳ ಮಾತ್ರವಲ್ಲದೆ ಹಲವು ಬೇಡಿಕೆಗಳನ್ನ ಲಾರಿ ಮಾಲೀಕರು ಮುಂದಿಟ್ಟು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಇನ್ನು ಇವರ ಹೋರಾಟಕ್ಕೆ Airport Taxi Association, Petroleum Association, ಅಕ್ಕಿ, ತರಕಾರಿ ಸೇರಿದಂತೆ ಎಲ್ಲಾ ಸರಕು ಸಾಗಣೆ ವಾಹನಗಳು ಮುಷ್ಕರಕ್ಕೆ ಬೆಂಬಲ ನೀಡಿವೆ.
ಇವರು ಟೋಲ್ ಹಾಕಿದ್ರೆ ಯಾವ ತರ ನ್ಯಾಯ? ಸುಮಾರು 18 ಜಾಗದಲ್ಲಿ ಟೋಲ್ ಹಾಕಿ ಬಣ್ಣ ಬಡಿದು ಬಿಟ್ಟು, ಸ್ಟೇಟ್ ರೋಡ್ಗೆ ಬಣ್ಣ ಬಡಿದು ಬಿಟ್ಟು ಸುಂಕ ಕಲೆಕ್ಟ್ ಮಾಡೋದು ಅದು ಯಾವ ತರ ನ್ಯಾಯ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದೇ ತರ ಈ ಮೀಡಿಯಂ ಗೂಡ್ಸ್ ವೆಹಿಕಲ್ ನ 5 ಗಂಟೆ ಮೇಲೆ ಒಳಗಡೆ ಬಿಡಲ್ಲ. ಹೆಂಗ ಅವರು ಡ್ರೈವರ್ಸ್ ಪರಿಸ್ಥಿತಿ? 10 ಗಂಟೆ 20 ಗಂಟೆ ಗಾಳಿಯಲ್ಲಿ ಕುತ್ಕೊಂಡು ಏನು ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ನಾಳೆ ಮಧ್ಯರಾತ್ರಿಯಿಂದಲೇ ಲಾರಿ ಮಾಲೀಕರ ಸಂಘ ಹೋರಾಟ ಶುರುವಾಗಲಿದೆ. ಕರ್ನಾಟಕದಲ್ಲಿ ಲಾರಿಗಳ ಸಂಚಾರ ಸಂಪೂರ್ಣ ಸ್ತಬ್ಧವಾಗುತ್ತಾ ಕಾದು ನೋಡಬೇಕಾಗಿದೆ. ದೀಪ್ತಿ ತೋಲ್ಪಾಡಿ, republic Kannada, ಬೆಂಗಳೂರು.